ಹೊರಗಡೆಯಿಂದ ಬಂದಂಥವರ ಮಧ್ಯ ಕನ್ನಡವನ್ನು ಹುಡುಕಬೇಕಾಗಿದೆ ಇವತ್ತು. ಇದರಲ್ಲಿ ಒಂದು ಬೇಸರದ ಸಂಗತಿ ಇದು. ಕನ್ನಡದ ಅಭಿಮಾನ ಹೇಗಿತ್ತು ಅಂತಂದ್ರೆ, ಮೊದಲಿಗೆ ನಮ್ಮ ಟಿ ಪಿ ಕೈಲಾಸಂ ಅವರು, ಅವರ ಶಿಷ್ಯ ಬರ್ತಾರೆ ಜೆ ಪಿ ರಾಜರತ್ನ, ಒಂದು ಸಾಲು ಹೇಳ್ತಾರೆ, ಒಂದೆರಡು ಸಾಲು. ಹೇಗಿದೆ ಅಂದ್ರೆ, ಕನ್ನಡದ ಅಭಿಮಾನ ಈಗಿರ್ಬೇಕಾಗತ್ತೆ. ನರಕಕ್ಕೇಳಿಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲ್ದಾಕಿದ್ರು ಮೂಗಲ್ ಕನ್ನಡದ ಪದವಾಡ್ತೀನಿ ಅಂತ ಹೇಳ್ತಾರೆ ಅವರು. ಇವತ್ತಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡದ ಕಲೋತ್ಸವ ಮಾಡ್ತಿದಾರಲ್ಲ, ಇವರಿಗೆ ಮತ್ತೊಮ್ಮೆ ಜೈ ಕರ್ನಾಟಕ ಸಂಘಟನೆಗೆ ಒಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸೊ ಬಹಳ ಮಾತಾಡ್ಲಿಕ್ಕೆ ಸಮಯ ಇಲ್ಲ, ಮಾತಾಡ್ಲಿಕ್ಕೆ ಇನ್ನೂ ಬಹಳಷ್ಟು ವಿಚಾರಗಳಿತ್ತು. ಆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಆ, ಸಿನಿಮಾ ಡೈರೆಕ್ಟರ್ ಇಲ್ಲಿ ನಮ್ಮ ನಿರ್ಮಾಪಕರು ಶಿವರಾಮ್ ಸರ್ ಇದ್ದಾರೆ. ಇಲ್ಲಿ ನಮ್ಮ ಚಿತ್ರದ ನಾಯಕ ನಟಿ, ಇವರು ನಮ್ಮ ನಾಯಕ ನಟ ಮುರಳೀರಾಮ್ ಅಂತ ಹೇಳಿ, ಇವರು ಶೋಭಾರಾಣಿ. ಆ, ಓ- ಕಳೆದ ನವೆಂಬರ್ ತಿಂಗಳಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು. ಸಿನಿಮಾ ರೆಡಿ ಇದೆ, ಅತ್ಯುತ್ತಮವಾಗಿ ಬಂದಿದೆ ಸಿನಿಮಾ. ಕನ್ನಡದ ಸಿನಿಮಾಗಳನ್ನ ನೋಡಿ ಕನ್ನಡವನ್ನ ಬೆಳೆಸ್ಬೇಕಾದ್ರೆ ಕನ್ನಡ ಕಲೆಯನ್ನ ಉಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಭಾಷೆ ಉಳ್ಕೊಳ್ಳುತ್ತೆ ಅಂತಂದ್ರೆ ಕಲೆ ಮತ್ತು ಸಂಸ್ಕೃತಿಯಿಂದ. ಸಿನಿಮಾ ಕೂಡ ಕಲೆಯ ಒಂದು ಭಾಗ. ದಯಮಾಡಿ ನಮ್ಮ ಸಿನಿಮಾದ ಹೆಸರು ಜಾಸ್ತಿ ಪ್ರೀತಿ ಅಂತ. ನಮ್ಮ ಸರ್ಜಾಪುರ ಭಾಗದವರೇ ಕೊಡ್ತಿಯವರು ನಿರ್ಮಾಪಕರು. ಸೊ ಹಾಗಾಗಿ ಸರ್ಜಾಪುರ ಸುತ್ತಮುತ್ತ ಕೂಡ ಚಿತ್ರೀಕರಣ ಮಾಡಿದ್ದೀವಿ. ಸೊ ಇದೇ ಭಾಗದ ಚಿತ್ರ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂಥ ನೂರಾರು ಚಿತ್ರಗಳನ್ನು ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. Thank you, ಧನ್ಯವಾದಗಳು.
ತುಗಟೂರು ಮಹಾರಾಜರ ಪಾಳೆಗಾರಿಕೆಯಲ್ಲಿದ್ದಂಥ ಈ ಭಾಗ ಆವತ್ತಿನ ಆಡಳಿತ ತಾಲೂಕು ಕಚೇರಿ ಆಗಿತ್ತು. ಆದರೆ ಬೇಸರದ ಸಂಗತಿ, ನಮ್ಮ ಈ ಆನೇಕಲ್ ಬಾ ಆನೇಕಲ್ ಆದ ನಂತರ ನಮ್ಮ ಈ ಸರ್ಜಾಪುರ ಭಾಗವನ್ನ ಕಡೆಗಣಿಸಿರುವುದು ನಿಜವಾಗ್ಲೂ ಬೇಸರವಾದಂಥ ಸಂಗತಿ. ಯಾಕಂತಂದ್ರೆ ನಾವು ಈ ನಿಂತಿರುವಂತ ಹಿಂದ್ಗಡೆ ಇರುವಂತ ಕಟ್ಟಡನೇ ನಮಗೆ ಆಡಳಿತ ಕಚೇರಿ ಆಗಿತ್ತು. ಬಹು ದೊಡ್ಡದಾಗಿ ಬೆಳಿಬೇಕಾಗಿದ್ದಂಥ ಈ ಸರ್ಜಾಪುರ ಪಟ್ಟಣ ಕಾರಣಾಂತರಗಳಿಂದ ಬೆಳೆಯದೆ ಕುಂಠಿತವಾಗಿದೆ. ಆದರೂ ಸಹ ನನಗೆ ತಾನೇ ನಮ್ಮ ಜಿಲ್ಲಾ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಳ್ತಾ ಇದ್ದೆ, ನಿಮ್ಮ ಅವಧಿಯಲ್ಲಿ ಒಂದು ಒಳ್ಳೆ ಅಭಿವೃದ್ಧಿಯನ್ನ ಈ ಸರ್ಜಾಪುರ ಭಾಗದಲ್ಲಿ ನಡೀಲಿ ಅಂತೇಳಿ ನಾನು ಈಗ ತಾನೇ ಅವ್ರಿಗೆ ಹೇಳ್ತಾ ಇದ್ದೆ.
ನಮ್ಮ ಜೈ ಕರ್ನಾಟಕ ಸಂಘಟನೆಯ ವತಿಯಿಂದ ಹಾಗೂ ಈ ಭಾಗದ ಆನೇಕಲ್ ತಾಲೂಕಿನ ಯುವ ಘಟಕ ಅಧ್ಯಕ್ಷರಾಗಿರ್ತಕ್ಕಂತಹ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಭಾಗದಲ್ಲಿ ಪ್ರತಿ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಬರೀ ಕಾರ್ಯಕ್ರಮಕ್ಕೆ ಈ ಭಾಗದಲ್ಲಿ ಸೀಮಿತವಾಗಿಲ್ಲ.
ಸಂಘಟನೆ ಅನ್ನೋದು ಯಾವುದೇ ಲಾಭಕ್ಕೋಸ್ಕರ ನಾವು ಮಾಡ್ಕೊಂಡಿರೋದಲ್ಲ. ಕನ್ನಡ ನಾಡು, ನುಡಿ, ಭಾಷೆ ಈ ಒಂದು ಹೋರಾಟಗಳಿಗೋಸ್ಕರ ದಿವಂಗತ ಮುತ್ತಪ್ಪರೈರವರು ಅಣ್ಣ ಅವತ್ತಿನ ಕಾಲದಲ್ಲೇ ಕನ್ನಡಕ್ಕೆ ಕುತ್ತು ಬಂದಾಗ, ಕನ್ನಡಿಗರಿಗೆ ಕುತ್ತು ಬಂದಾಗ, ಅದಕ್ಕೆ ತೊಂದರೆ ಆದಾಗ ನಾವು ಹೋರಾಟ ಮಾಡಬೇಕು ಅಂತ ಕಟ್ಟಂತ ಒಂದು ದೊಡ್ಡ ಸಂಘಟನೆ. ಹಾಗಂದ ಮಾತ್ರಕ್ಕೆ ಕನ್ನಡ ಕನ್ನಡಿಗರನ್ನ ಹೊರತುಪಡಿಸಿ ಬೇರೆ ಭಾಷೆಯವರಿಗೆ ನಾವು ವಿರುದ್ಧ ಅಂತ ಅರ್ಥ ಅಲ್ಲ. ಹೊರಗಡೆ ಭಾಷೆಯವರು ಕೂಡ ಹೊರಗಡೆಯವರು ಕೂಡ ಇಲ್ಲಿಗೆ ಬಂದ ಮೇಲೆ ಕನ್ನಡನ ಕಲ್ತು ಕನ್ನಡಿಗರನ್ನ ಗೌರವಿಸ್ತಾ, ಕನ್ನಡ ನಾಡನ್ನ ಗೌರವಿಸ್ತಾ ಇಲ್ಲಿ ಬದುಕಬೇಕು, ಬಾಳ್ಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸರ್ಕಾರದಲ್ಲಿ ನಮ್ಮ ಎಷ್ಟೋ ಒಂದು ನಾವು ಪುಸ್ತಕದಲ್ಲಿ ಕೂಡ ಓದಿರ್ತೀವಿ, ಸುಮಾರು ಒಂದು ಹತ್ತು ವರ್ಷ ಬಂದು ಇಲ್ಲಿ ವಾಸ ಇದ್ಕೊಂಡು ಅವರು ಇಲ್ಲೇ ಶಾಶ್ವತವಾಗಿ ನೆಲೆ ಊರಿದವರೆಲ್ಲ ಕನ್ನಡಿಗರೇ ಅಂತಾನೆ ನಾವು ಘೋಷಣೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಕೂಡ ಇದೆ, ಎಷ್ಟೋ ಒಂದು ಕಾನೂನಲ್ಲಿ ಕೂಡ ಇದೆ. ಹಾಗೆ ನಾವು ಎಲ್ಲರಲ್ಲೂ ಕೂಡ ಇವಾಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಿರಣ್ ಅವ್ರು ಹೇಳ್ತಾ ಇದ್ರು, ಈ ಭಾಗದಲ್ಲಿ ನಾವು ಹಿಂದುಳಿದು ಬಿಟ್ಟಿದ್ದ, ಆಕ್ಚುಲಿ ಈ ಭಾಗದಲ್ಲಿ ಜಾಸ್ತಿ ಮುಂದುವರೆದು ಬಿಟ್ಟಿದ್ದಾರೆ. ಯಾಕಂದ್ರೆ ಜನ ಕೋಟಿಗಳ ಗಟ್ಟಲೆ ದುಡ್ಡು ನೋಡ್ತಾ ಇರೋದು ಇಲ್ಲಿರೋರೆ. ಯಾಕಂದ್ರೆ ಇಲ್ಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ, ಹೊರಗಡೆಯಿಂದ ಬಂದಂತವ್ರು ಅವ್ರಿಗೆ ಕನ್ನಡ ಅಂದ್ರೆ ಗೊತ್ತಿಲ್ಲ. ಇಲ್ಲಿ ಅವ್ರನ್ನ ಉಪಯೋಗಿಸ್ಕೊಂಡು ಬರೀ ಎಷ್ಟೋ ಜನ ದುಡ್ಡು ಮಾಡೋದ್ರಲ್ಲಿ ನಿರತರಾಗಿದ್ದೇವೆ ವಿನಃ ನಮ್ಮ ಕನ್ನಡನ ಉಳಿಸುವಂತದ್ರಲ್ಲಿ ಖಂಡಿತ ನಾವು ಹಿಂದುಳಿದಿದ್ದೀವಿ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತೆಲ್ಲ ಲಕ್ಷ ಲಕ್ಷ ಕೋಟಿ ಗಟ್ಟಲೆ ಬಾಡಿಗೆ ಬರೋದು ಇಲ್ಲಿ. ಅಲ್ಲಿ ನೋಡಿದ್ರೆ ಕನ್ನಡ ಬೋರ್ಡ್ ಇರೋದಿಲ್ಲ, ಇಂಗ್ಲಿಷ್ ಬೋರ್ಡ್ ಇರುತ್ತೆ, ಮಾತಾಡೋ ಭಾಷೆ ಹೊರಗಡೆ ಇದು. ಸೊ ಇಲ್ಲಿ ಅತಿ ಹೆಚ್ಚಾಗಿ ಕನ್ನಡ ಉಳಿಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲೇ ಇರುತ್ತೆ, ಯಾರಪ್ಪಂದು ಅಲ್ಲ. ಕರ್ನಾಟಕ ನಮ್ದು. ಮುಖ್ಯವಾಗಿ ನಾವು ರಾಜಕಾರಣಿಗಳಲ್ಲ, ನಾವು ಯಾವಾಗ್ಲೂ ಕೂಡ ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ನಾವು ವಿರೋಧ. ಭವಿಷ್ಯದಲ್ಲಿ ನಾವು ಬರೀ ಕನ್ನಡ, ಬರೀ ಭಾಷೆ ಅಥವಾ ಕನ್ನಡಿಗರು ಅಂತ ಹೋರಾಟ ಮಾಡೋದಲ್ಲ, ಭ್ರಷ್ಟರ ವಿರುದ್ಧ ಹೋರಾಟ ಮಾಡುವಂತ ಸ್ಥಿತಿ ಬರುತ್ತೆ. ಇವತ್ತು ಬಡವ ಬಡವ ಆಗೇ ಇದ್ದಾನೆ, ಶ್ರೀಮಂತ ಶ್ರೀಮಂತನಾಗಿ ಹೋಗ್ತಾನೆ ಇದ್ದಾನೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಭವಿಷ್ಯದಲ್ಲಿ ಯಾವತ್ತೋ ಒಂದು ದಿವಸ, ಇವತ್ತು ಭ್ರಷ್ಟಾಚಾರ ಹೇಗಿದೆ ಅಂದ್ರೆ ನಿಮ್ಗೆ ಎಷ್ಟೋ ಜನ ಗೊತ್ತಿರಲ್ಲ, ನಮ್ಗೆ ಯಾವುದು ಮುಲಾಜಿಲ್ಲ. ಪೊಲೀಸ್ ಅಧಿಕಾರಿ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳಿರ್ಬೋದು, ಭ್ರಷ್ಟ ರಾಜಕಾರಣಿಗಳಿಗೆ ಈ ಒಂದು ವೇದಿಕೆಯ ಮುಖಾಂತರ ಹೇಳ್ತೀವಿ ನಾವು, ನೀವೇನೋ ಜೈ ಕರ್ನಾಟಕ ಸಂಘಟನೆಯವರು ಯಾವಾಗ್ಲೂ ಒಂದು ಒಂದು ಕಾರ್ಯಕ್ರಮಕ್ಕೆ ಅಥವಾ ಯಾವುದೋ ಒಂದು ವಿಚಾರಕ್ಕೆ ತಮ್ಮ ಹತ್ರ ಬರ್ತಾರೆ, ಒಂದು ಸಹಕಾರ ತಗೊಳ್ತಾರೆ. ಇಲ್ಲಿ ಯಾ ಇಲ್ಲಿ ನಮ್ಮ ಸ್ವಂತಕ್ಕೋಸ್ಕರ ನಾವು ಏನನ್ನೂ ಮಾಡೋದಿಲ್ಲ. ಹಂಗಂದ ಮಾತ್ರಕ್ಕೆ ನೀವು ಮಾಡೋದನ್ನೆಲ್ಲ ಸಹಿಸ್ಕೊಂತೀವಿ ಅಂತ ಅರ್ಥ ಅಲ್ಲ. ಸಂಘಟನೆಯವರು ಅಂದ್ರೆ ತಮ್ಮ ಸ್ವಂತ ಕೆಲ್ಸಗಳನ್ನ ಬಿಟ್ಟು, ನಾವು ಮಾಡೋ ಕೆಲಸ ಬಿಟ್ಟು, ನಮ್ಮ ಟೈಮ್ ಕೊಟ್ಟು, ನಮ್ಮ ಹಣ ಕೊಟ್ಟು, ಪ್ರತಿಯೊಂದನ್ನು ಬಿಟ್ಟು ಈ ಸಂಘಟನೆ ಕಟ್ತಾ ಹೋಗ್ತೀವಿ. ಉದ್ದೇಶ ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ಜನ ಅಂತ. ಮಾಡಕ್ಕೆ ಕೆಲಸ ಇಲ್ಲದೆ ನಾವು ಖಂಡಿತ ಸಂಘಟನೆಯಲ್ಲಿ ಇರೋದಿಲ್ಲ.
ನಾವು ಯಾವ ಸ್ವಾರ್ಥಗಳಿಲ್ಲದೆ ಈ ಸಂಘಟನೆಯಲ್ಲಿ ಇರ್ತೀವಿ. ಜಯ ಕರ್ನಾಟಕ ಸಂಘಟನೆ ಸದಾ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಶಿಲ್ಪಿ ಇದ್ದಾರೆ, ಅವರು ಅವತ್ತಿನ ಕಾಲದಲ್ಲಿ ನಾವು ಏನು ಕಾನ್ಸ್ಟಿಟ್ಯೂಷನ್ ಮೂಲಭೂತ ಹಕ್ಕುಗಳಲ್ಲಿ ನಮ್ಗೆ ಏನೆಲ್ಲ ಕೊಟ್ಟಿದ್ದಾರೆ ಅದನ್ನ ಜನಗಳಿಗೆ ಅರ್ಥೈಸಿ ಅವ್ರಿಗೆ ತಿಳಿಸಿ ಅದ್ರಲ್ಲಿರ್ತಕ್ಕಂಥ ಕರ್ತವ್ಯಗಳನ್ನ ಅರ್ಥಕೊಂಡು ನಾವು ಏನನ್ನ ಮಾಡಬೇಕು, ನಮ್ಮ ಡ್ಯೂಟಿ ಏನು ಅನ್ನೋದನ್ನ ತಿಳ್ಕೊಂಡು ನಾವು ಈ ಸಮಾಜದಲ್ಲಿ ಸಂಘಟನೆ ಜನಗಳನ್ನ ಎಚ್ಚರಿಸ್ತಾ, ಕನ್ನಡಿಗರಿಗೆ ಎಚ್ಚರಿಸ್ತಾ ನಾವು ನಡೆಸ್ತಾ ನಡೀತಾ ಇದ್ದೀವಿ. ನಿಮ್ಮನ್ನು ಕೂಡ ನಾವು ಕೇಳೋದಿಷ್ಟೇ, ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಅತಿ ಹೆಚ್ಚಾಗಿ ಉಪಯೋಗಿಸಿ, ಅದು ಆಟೋಮೆಟಿಕ್ ಆಗಿ ಬೆಳೆಯುತ್ತೆ ಅಂತ ಈ ಮುಖಾಂತರ ಹೇಳ್ತಾ, ಜಯ ಕರ್ನಾಟಕ ಸಂಘಟನೆಯ ಜೊತೆಗೆ ಸದಾ ನೀವು ಯಾವಾಗ್ಲೂ ಇರಿ, ನಿಸ್ವಾರ್ಥವಾಗಿ ನಾವು ಇದ್ದೀವಿ, ನೀವು ಕೂಡ ಸಂಘಟನೆ ಜೊತೆಗೆ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜಯ ಕರ್ನಾಟಕ.
ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರ್ತಿರತಕ್ಕಂಥ ಅರ್ಪಿತಾರವರಿಗೆ ಒಂದು ಕಿರು ಸನ್ಮಾನ ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ.
ಜೋರಾದ ಚಪ್ಪಾಳೆ ಕೊಡಬೇಕು. ಹಾಗೆ.
ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಕನ್ನಡದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಕನ್ನಡ ನಮ್ಮ ಹೋರಾಟಗಾರರಲ್ಲಿ ಮಾತ್ರ ಅಲ್ಲ, ಎಲ್ಲರಲ್ಲೂ ಇದೆ. ಅದನ್ನ ಈಚೆ ತರದ್ರಲ್ಲಿ ಸ್ವಲ್ಪ ಹಿಂಜರಿಕೆ ನಮ್ಮ ಕನ್ನಡದವ್ರಿಗಿದೆ. ಯಾಕೆ ಅಂದ್ರೆ ನಾವು ಯಾವುದೇ ಭಾಷೆಯಲ್ಲಿ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಅದೇ ಭಾಷೆಯಲ್ಲಿ ಉತ್ತರ ಕೊಟ್ಟು ಕೊಟ್ಟು ನಮ್ಮ ಭಾಷೆನ ಮರೀತಾ ಬರ್ತಾ ಇದೀವಿ. ನಾವು ಒಂದೇ ಮಾಡ್ಬೇಕಾಗಿರೋದು, ಕನ್ನಡ ಬೆಳೆಸಿ ಅಂತ ನಾನು ಹೇಳಲ್ಲ, ಕನ್ನಡ ಮಾತಾಡಿ ತಾನಾಗೆ ಬೆಳೆಯುತ್ತೆ. ಕನ್ನಡ ಮಾತಾಡಿ, ಅವ್ರ ಉತ್ತರ ನಿಮಗೆ ಕೊಟ್ರೆ ಕನ್ನಡದಲ್ಲಿ ಹೇಳಿ, ಕನ್ನಡದಲ್ಲೂ ಒಂದ್ಸಲಿ ಹೇಳಿ, ಅವ್ರಿಗೆ ಕನ್ನಡ ಕಲಿಸಿ. ಅಕ್ಕಪಕ್ಕದ ಮನೇಲಿ ಇರ್ತಾರೆ, ಅವ್ರು ಇಲ್ಲಿಗೆ ಜೀವನ ಕಟ್ಕೊಳ್ಳೋಕ್ ಬಂದಿರ್ತಾರೆ, ಅವ್ರದ್ದು ನಾಡು ಇದಲ್ಲ. ಅವರು ನಮ್ಮಲ್ಲಿ ಆ ಇಲ್ಲಿ ಹೆಂಗೆ ಅಂದ್ರೆ ಫ್ರೀಲಾನ್ಸಿಂಗ್ ಬರೋ ತರ ಸುಮ್ಮನೆ ಬರ್ತಾರೆ. ಬೆಂಗಳೂರಲ್ಲಿ ಹೆಂಗಿದ್ರು ಜೀವನ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಅವ್ರಿಗೆ. ಯಾಕೆಂದ್ರೆ ನಾವು ಅಷ್ಟು ಸಪೋರ್ಟ್ ಮಾಡ್ತೀವಿ. ನಾವ್ ಯಾರೇ ಬಂದ್ರು ಬನ್ನಿ ಅಂತೀವಿ, ಬನ್ನಿ ನಮ್ಮನೇಲಿ ಒಂದೆರಡು ದಿನ ಊಟ ಮಾಡಿ, ನಿಮ್ಗೆಲ್ಲ ಜೀವನ ಸರಿ ಹೋದ್ಮೇಲೆ ನಿಮ್ಮ ಮನೇಲಿ ಊಟ ಮಾಡ್ಕೊಳ್ಳಿ ಅಂತೀವಿ. ಅವ್ರು ನಮ್ಮನೇಲಿ ಊಟ ಮಾಡಿದ್ ಮರ್ತೋಗ್ಬಿಡ್ತಾರೆ, ಅವ್ರ ಮನೇಲಿ ಮಾಡಿದ್ ನಮ್ಮನ್ನ ಸೇರ್ಸಲ್ಲ ಅವ್ರು ಮತ್ತೆ ಊಟಕ್ಕೆ. ಎಷ್ಟೋ ಜನ ವ್ಯಾಪಾರ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಒಳಗಡೆ ಬರ್ಬೇಕಾದ್ರೆ ನಮ್ಮ ಸಹಾಯ ಬೇಕು, ಬೆಳೆದ್ ನಿಂತ ಮೇಲೆ ನಮ್ಮ ಸಹಾಯ ಬೇಡ, ಕನ್ನಡನೂ ಬೇಡ, ಅದು ನಾವು ಒಪ್ಪಲ್ಲ. ನಾರಾಯಣ ಸ್ವಾಮಿ ಅವರು ಹೇಳ್ದಂಗೆ ಬೋರ್ಡ್ಗಳಿಲ್ಲ, ಕನ್ನಡದ ಬೋರ್ಡ್ಗಳನ್ನ ಕಡ್ಡಾಯವಾಗಿ ಬಿ ಬಿ ಎಂ ಪಿ ಮಾಡಿದ್ದಾರೆ. ಸತೀಶ್ ಅವ್ರಿಗೆ ಗೊತ್ತಿರ್ಬೋದು, ಗ್ರಾಮ ಪಂಚಾಯತಿ ಲೆವೆಲ್ಗೆ ಅದು ಬಂದಿರುತ್ತೆ. ದಯಮಾಡಿ ಆ ಅರವತ್ತು ಪರ್ಸೆಂಟ್ ಏನು ಕನ್ನಡನ ಬಳಸಬೇಕು ಅಂತಿದೆ, ಅದನ್ನ ಕಡ್ಡಾಯವಾಗಿ ಕಡ್ಡಾಯವಾಗಿ ನಿಮ್ಗೆ ಲೈಸೆನ್ಸ್ಗೆ ಅಂತ ನಿಮ್ಗೆ ನಿಮ್ಮ ಹತ್ರ ಬರ್ತಾರೆ, ಬೋರ್ಡ್ ಒಂದು ಫೋಟೋ ತಗೊಂಡು ನಿಮ್ಮ ಅಧಿಕಾರಿಗಳನ್ನ ಅಲ್ಲಿ ಕಳಿಸಿ, ಆ ಬೋರ್ಡ್ ಕರೆಕ್ಟ್ ಆಗಿದ್ದು ನಿಮ್ಮ ಯೋಜನೆ ಪ್ರಕಾರ ಆ ಬೋರ್ಡ್ ಇದ್ರೆ ಅವ್ರಿಗೆ ಅಕ್ಸೆಪ್ಟ್ ಮಾಡಿ ಕಳಿಸಿ. ಇಲ್ಲ ಅಂದ್ರೆ ನೀವೇನ್ ಫೈನ್ ಮಾಡ್ತೀರೋ ಅಥವಾ ಅವ್ರ ಬೋರ್ಡ್ ಚೇಂಜ್ ಮಾಡೋ ತನಕ ನೀವು ಪರ್ಮಿಷನ್ ಕೊಡೋದು ಅದು ನಿಮ್ ಕೈಲಿರುತ್ತೆ, ನೀವು ಮಾಡ್ಲೇಬಹುದು. ಮೊದಲು ಅಧಿಕಾರಿ ವರ್ಗಗಳ ವರ್ಗಗಳಿಂದ ಅದು ಪ್ರಾರಂಭವಾದ್ರೆ ನಮ್ಮಂತ ಕನ್ನಡ ಪ್ರೇಮಿಗಳಿಗೆ, ಕನ್ನಡ ಹೋರಾಟಗಾರರಿಗೆ ಅದು ಒಂದು ಗ್ರಿಪ್ ಬರ್ತದೆ.
ಆ ಹಿಡಿತ ನಮ್ಮಲ್ಲಿರ್ತದೆ. ಅಧಿಕಾರಿಗಳು ಹೇಳಿದರೆ ಅಂದು ನೀನು ಮಾಡಿಲ್ಲ ಅಂತ ಹೇಳ್ಬೋದು. ಎಷ್ಟೋ ಜನ ನಾವು ಮಾಲಲ್ಲಿ, ಈಗ ಮಾಲಲ್ಲಿ ಕನ್ನಡ ರಕ್ಷಣಾ ವೇದಿಕೆಯವರು ಹೋದಾಗ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ತಪ್ಪೇನು? ಕನ್ನಡ ರಕ್ಷಣಾ ವೇದಿಕೆಯವರಾಗ್ಲಿ ಯಾವುದೇ ಕನ್ನಡ ಪರ ಸಂಘಟನೆಯವರಾಗ್ಲಿ ಹೋದ್ರೆ ನೀನು ಹಾಕಿರೋ ಮಾಲಲ್ಲಿ ಮಾಲ್ ಆಫ್ ಏಷಿಯಾ ಅಂತ ಹೇಳ್ತಾರೆ. ಮಾಲ್ ಆಫ್ ಏಷಿಯಾ ಅಂತ ಇಂಗ್ಲಿಷ್ ಅಲ್ಲಿ ದೊಡ್ಡದಾಗಿ ಹಾಕೊಂಡು ಮಾಲ್ ಆಫ್ ಏಷಿಯಾ ಅಂತ ಚಿಕ್ಕದಾಗಿ ದಪ್ಪ ಹಾಕೊಂಡ್ರೆ ಯಾರು ಕೇಳ್ತಾರೆ? ಕೇಳಲ್ಲ. ಅವನು ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಬಂದು ದಬ್ಬಾಳಿಕೆ ಮಾಡಿದ್ರು, ಹೊಡೆದಾಕಿದ್ರು. ಮೊದಲನೇ ಸಲ ಹೋದಾಗ ಹೊಡೆದಿಲ್ಲ ಸ್ವಾಮಿ, ಮೊದಲನೇ ಸಲ ಹೋದಾಗ ಕೇಳಿದ್ದಾನೆ, ಆಮೇಲೆ ಹೊಡೆದಿದ್ದಾನೆ. ಇದೇ ತರ ಎಲ್ಲಾ ಪರ ಎಲ್ಲಾ ಕನ್ನಡ ಪರ ಸಂಘಟನೆಗಳಿಗೂ ಇದು ಅನುಭವಿಸ್ತಾ ಇರುವಂತಹ ಒಂದು ಒಂದು ಶಿಕ್ಷೆ ಅಂತ ಹೇಳ್ಬೋದು. ನ್ಯಾಯ ಕೇಳಕ್ಕೆ ಅಂತ ಹೋದಾಗ ನಮ್ಮ ಮೇಲೆ ಕೇಸ್ ಹಾಕಿ ನಮ್ಮನ್ನೇ ಜೈಲಿಗಟ್ಟುವಂತಹ ವ್ಯವಸ್ಥೆ ನಮ್ಮಲ್ಲಿದೆ. ಈಗ ಹೇಗಾಗಿದೆ ಅಂದ್ರೆ, ಕವಿ ಹೇಳ್ತಿದ್ರು, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ. ಇವಾಗಿನ ಡೈಲಾಗ್ ಏನ್ ಗೊತ್ತಾ? ಕನ್ನಡಕ್ಕೆ ಕೈ ಎತ್ತು ನಿನಗೆ ಕಪಾಳ ಮೋಕ್ಷವಾಗುತ್ತದೆ ಅಂತ. ಆ ಲೈ ಆ ಆ ಲೆವೆಲ್ಗೆ ನಾವು ಕನ್ನಡನ ತಂದ್ಬಿಟ್ಟಿದೀವಿ. ದಯಮಾಡಿ ಬಂಧುಗಳೇ, ಕನ್ನಡನ ಹಸಿರು ಹುಸಿರು ಅಂತ ನಾವು ಬೆಳೆಸ್ತಾ ಇದೀವಿ. ನಮ್ಮ ಅಮ್ಮನ್ ಬರ್ತಡೇ ನಾವು ಮಾಡ್ತೀವೋ, ನಮ್ಮ ಅಮ್ಮನ್ ಕೇಕ್ ಕಟ್ ಮಾಡ್ತೀವೋ ಗೊತ್ತಿಲ್ಲ. ಕನ್ನಡ ಅಮ್ಮಗೆ ಈ ತರ ವಿಜೃಂಭಣೆಯಿಂದ ಒಂದು ಆ ಕಾರ್ಯಕ್ರಮನ ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಾದ್ಯಂತ ಈ ತರ ಕಾರ್ಯಕ್ರಮನ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದನೇ ತಾರೀಕಲ್ಲ ಸ್ವಾಮಿ, ಇಡೀ ವರ್ಷ ಮಾಡ್ತೀವಿ ನಾವು. ಯಾಕೆಂದ್ರೆ ನಮ್ಮ ತಾಯಿಗೆ ನಾವು ಮರ್ಯಾದೆ ಕೊಡ್ತೀವಿ ಇಲ್ಲ, ನಮ್ಮ ತಾಯ್ನಾಡಿಗೆ ನಮ್ಮ ಉಸಿರು ಕೊಡ್ತೀವಿ. ಕಾವೇರಿ ಗಲಾಟೆ ಆದಾಗ ಅತಿ ಹೆಚ್ಚು ಹೋರಾಟಗಳನ್ನ ಮಾಡಿದಂತ ಸಂಘಟನೆ ನಮ್ದು. ನಲವತ್ತು ಲಕ್ಷ ಜನ ಇದ್ದೀವಿ ನಾವು ಇಡೀ ಕರ್ನಾಟಕದಲ್ಲಿ. ಇಡೀ ಮೂವತ್ತ ಮೂವತ್ತು ಜಿಲ್ಲೆನಲ್ಲೂ ನಮ್ಮ ಕರ್ನಾಟಕದ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳಿದ್ದಾರೆ, ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ. ನೂರ ಎಪ್ಪತ್ನಾಲ್ಕು ತಾಲೂಕಲ್ಲೂ ಇದ್ದಾರೆ. ಬೆಂಗಳೂರಲ್ಲಿ ನಾಲ್ಕು ಲಕ್ಷ ಜನ ನಾವು ನೋಂದಣಿತ ಸದಸ್ಯರನ್ನ ಹೊಂದಿರುವಂತಹ ಪದಾಧಿಕಾರಿಗಳಿದ್ದೀವಿ. ಯಾರು ಎದುರ್ಬೇಕು ನಾವು? ಯಾಕೆ ಎದುರ್ಬೇಕು? ನ್ಯಾಯನ ಕೇಳ್ತೀವಿ, ನ್ಯಾಯ ದೊರಕಿಸ್ಕೊಡುವಂಥದ್ದು ಅಧಿಕಾರಿಗಳ ಒಂದು ಕರ್ತವ್ಯ, ರಾಜಕಾರಣಿಗಳ ಕರ್ತವ್ಯ. ರಾಜಕಾರಣಿಗಳು ರಾಜಕಾರಣಿಗಳು ಅಂತ ಅನ್ನೋ ಮಾತ್ರಕ್ಕೆ ನಾವು ಇರೋರ್ನ ಟಾರ್ಗೆಟ್ ಮಾಡ್ತಾ ಇದೀವಿ ಅಂತಲ್ಲ, ನೀಚ ಲಜ್ಜೆಗೆಟ್ಟ ರಾಜಕಾರಣಿಗಳ ಬಗ್ಗೆ ಮಾತಾಡ್ತಾ ಇದೀವಿ. ನಮ್ಮ ಜನರ ಓಟ್ ಬೇಕು, ನಮ್ಮ ಜನರ ಸಹಕಾರ ಬೇಕು ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕೆ. ಗೆದ್ದ ನಂತರ ನಿಮ್ ಮನೆ ಬಾಗಿಲಿಗೆ ಸಹಾಯ ಅಂತ ಕೇಳೋದ್ರೆ ದೂರದಲ್ಲಿ ಗೇಟಲ್ಲಿ ವಾಚ್ಮನ್ ಹತ್ರ ಹೇಳ್ತಾನೆ ಅವ್ರನ್ನ ಕಳ್ಸು ಅಂತ. ಯಾವುದು ನ್ಯಾಯ ಸ್ವಾಮಿ ಇದು? ಅದಕ್ಕೆ ನಮ್ಮ ಜನ ಏನ್ ಮಾಡ್ತಾರೆ, ಆ ಐದು ವರ್ಷ ಓಟ್ ಯಾವಾಗ ಬರ್ತೀರಾ ಅವಾಗ ನಿಮ್ಮನ್ನು ನಮ್ಮ ಮನೆ ಹತ್ರ ಅಲಿಸ್ತಾರೆ. ನೀವು ಕರೆಕ್ಟ್ ಆಗಿದ್ದಿದ್ರೆ ನೀವು ಓಟ್ ಕೇಳುವಂತ ಪ್ರಮೇಯನೇ ಬರಲ್ಲ. ನೀವು ಮನೇಲಿ ನಿಂತಿದ್ರು ನೀವು ಗೆಲ್ತೀರಿ. ದಯಮಾಡಿ ನಮ್ಮ ಆ, ನಿರ್ಮಾಪಕರು ಹೇಳ್ತಾ ಇದ್ರು, ಸಾರಿ ನಿರ್ದೇಶಕರು ಹೇಳ್ತಾ ಇದ್ರು, ನಿರ್ಮಾಪಕರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ನಿರ್ದೇಶಕರು ಹೇಳ್ತಾ ಇದ್ರು, ನಮ್ಮ ಒಂದು ಆ, ಜಾಸ್ತಿ ಪ್ರೀತಿ ಚಿತ್ರ ನಾವೊಂದು ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಆ ಸಿನಿಮಾ ಮೂಡಿ ಬಂದಿದೆ ಅಂತ. ನಿಮ್ಮ ಜಾಸ್ತಿ ಪ್ರೀತಿ ಸಿನಿಮಾಗೆ ಜಾಸ್ತಿ ಪ್ರೇಕ್ಷಕರು ಬಂದು ಜಾಸ್ತಿ ಥಿಯೇಟರ್ಗಳಲ್ಲಿ ಓದಿ ನಿರ್ಮಾಪಕರು ಜಾಸ್ತಿ ದುಡ್ಡು ಮಾಡ್ಲಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ, ಇಡೀ ಸರ್ಜಾಪುರ ಭಾಗದ ಜನತೆಗೆ ನನ್ನ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ.
ತಂಡದವ್ರಿಗೆ ಜೋರಾದ ಚಪ್ಪಾಳೆ ಬರ್ಲಿ. ಇಲ್ಲಿಂದನೇ ಜಾಸ್ತಿ ಪ್ರೀತಿನ ತೋರಿಸೋದಕ್ಕೆ ನಾವು ಶುರು ಮಾಡೋಣ. ಬರ್ಲಿ ಚಪ್ಪಾಳೆ.
ನಿವಾಸಿಗಳಿಗೆ ಹಾಗೆ ಈ ಕಾರ್ಯಕ್ರಮಕ್ಕೆ ಉತ್ತಮ ಸಹಕಾರವನ್ನ ಕೊಟ್ಟಂತ ಪೊಲೀಸ್ ಸಿಬ್ಬಂದಿಯವರಿಗೆ, ಬೆಸ್ಕಾಂ ಸಿಬ್ಬಂದಿಯವರಿಗೆ ಇದ್ದಾರೆ.
ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳೆಲ್ಲ ಮುಗ್ದಿದೆ. ಸೆನ್ಸರ್ಗೆ ಅಪ್ಲೈ ಮಾಡ್ಕೊಂಡಿದ್ದೀವಿ. ಇನ್ನೇನು ಆದಷ್ಟು ಬೇಗ ಸೆನ್ಸರ್ ಸರ್ಟಿಫಿಕೇಟ್ ಸಿಗ್ತದೆ. ಇನ್ನೊಂದು ಮ್ಯಾಕ್ಸಿಮಮ್ ಒಂದು ವೀಕಲ್ಲಿ ಸೆನ್ಸರ್ ಸರ್ಟಿಫಿಕೇಟ್ ಸಿಗ್ಬೋದು. ಸಿಕ್ಕ ಕೂಡಲೇ ನಾವು ಆಡಿಯೋ ಲಾಂಚ್ ಪ್ಲಾನ್ ಮಾಡ್ತಾ ಇದ್ದೀವಿ. ಮತ್ತು ಫೆಬ್ರವರಿಗೆ ಸಿನಿಮಾ ಪ್ಲಾನು ಇದೆ ಅಂದ್ಕೊಂಡಿದ್ದೀವಿ. ಫೆಬ್ರವರಿ ಮೊದಲನೇ ವಾರದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ. ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಅಂತೂ ನಮ್ಮ ಚಿತ್ರತಂಡಕ್ಕೆ ಪೂರ್ತಿ ಇದೆ.
ಕರ್ನಾಟಕದ ಜನತೆಗೆ ಏನೆಲ್ಲ ಸಂದೇಶ ಕೊಡಬೇಕಂತ ನೀವು ಒಂದು ಚಿತ್ರವನ್ನು ಮಾಡ್ತಾರೆ?
ಸಂದೇಶ ಅಂತ ಹೇಳೋದಕ್ಕಿಂತ ಮೊದಲು ಒಂದು ಚಿತ್ರ ಅಂತಂದಾಗ ಪ್ರೇಕ್ಷಕರು ಮೊದಲು ಗಮನಿಸಬೇಕಾ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮನೋರಂಜನೆ. ಸೊ ಪೂರ್ತಿ ಪೈಸಾ ವಸೂಲ್ ನಮ್ಮ ಸಿನಿಮಾ. ನಮ್ಮ ಜಾಸ್ತಿ ಪ್ರೀತಿ ಸಿನಿಮಾ ಥಿಯೇಟ್ರ್ ಒಳಗಡೆ ಹೋದಂಥವರು ಏನು ಆ ಟಿಕೆಟ್ಗೆ ನೂರು ನೂರೈವತ್ತು ಕೊಟ್ಟು ಹೋಗಿರ್ತಾರೆ. ಹೊರಗಡೆ ಬರಬೇಕಾದ್ರೆ ಪೈಸಾ ವಸೂಲ್ ಅಂತಾರಲ್ಲ, ಆ ರೀತಿ ಆ ಖುಷಿಯೊಂದಿಗೆ ಹೊರಗಡೆ ಬರ್ತಾರೆ. ಒಂದು ಒಳ್ಳೆ ಚಿತ್ರ ನೋಡಿದ್ವಿ ಅನ್ನೋ ಒಂದು ಮನಸ್ಸು ಮಾನಸಿಕ ತೃಪ್ತಿಯೊಂದಿಗೆ ಚಿತ್ರದ ಚಿತ್ರಮಂದಿರದಿಂದ ಹೊರಗಡೆ ಬರ್ತಾರೆ ಅನ್ನೋ ನಂಬಿಕೆ ಪೂರ್ತಿ ಇದೆ ನಮಗೆ. ಅದ್ಭುತವಾದ ಸಿನಿಮಾ, ಒಂದು ಒಳ್ಳೆ ಕತೆ, ಒಂದು ವಿಶೇಷವಾಗಿ ಮರ ಸುತ್ತೋ ಪ್ರೇಮ ಕತೆಗಳಲ್ಲದೆ ಒಂದು ವಿಶೇಷವಾಗಿರ್ತಕ್ಕಂಥ ಕತೆ ಜಾಸ್ತಿ ಪ್ರೀತಿ ಅಂತ ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ. ಜಾಸ್ತಿ ಪ್ರೀತಿ ಹೆಸರಲ್ಲೇ ಇರ್ತಕ್ಕಂಥ ಹಾಗೆ ಜಾಸ್ತಿಯಾಗೇ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಕೂಡ ಈ ಸಿನಿಮಾದಿಂದ. ಒಂದು ಒಳ್ಳೆ ಮನೋರಂಜನೆ ಸಿಗುತ್ತೆ, ಒಂದು ಒಳ್ಳೆ ಮೆಸೇಜ್. ಆಗಲೇ ನೀವು ಹೇಳ್ತಿದ್ರಿ ಏನು ಮೆಸೇಜ್ ಕೊಡ್ತಾ ಇದ್ದೀರಿ ಅಂತ ಹೇಳಿ, ಆ ಮೆಸೇಜ್ ಏನು ಅಂತ ಅನ್ನೋದನ್ನ ಚಿತ್ರ ನೋಡಿ ಹೊರಗಡೆ ಬಂದಾಗ ಪ್ರತಿ ಪ್ರೇಕ್ಷಕರಿಗೂ ಗೊತ್ತಾಗುತ್ತೆ ಆ ಸಂದೇಶ ಏನಿದೆ ಚಿತ್ರದಲ್ಲಿ ಅಂತ ಹೇಳಿ.
ಯಾರೆಲ್ಲ ಗಾಯಕರು ಹಾಡಿದ್ದಾರೆ?
ನಮ್ಮ ಚಿತ್ರಕ್ಕೆ ಐದು ಹಾಡಿದೆ. ಒಂದು ಹಾಡನ್ನು ನಮ್ಮ ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವ್ರಿಗೆ ಡ್ಯೂಯೆಟ್ ಸಾಂಗ್ ಇನ್ನೊಬ್ಬರು ಅನುರಾಧ ಭಟ್ ಅವರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವ್ರ ಜೊತೆಗೆ. ಒಂದು ಸಾಂಗನ್ನು ನಮ್ಮ ಕೆ ಎಸ್ ಚಿತ್ರ ಅವರು ಹಾಡಿದ್ದಾರೆ. ಹಿಂದಿ ಜವಾನ್ ಸಿನಿಮಾಗೆ ಆಡಿರ್ತಕ್ಕಂಥ ಒಂದು ಹುಡುಗಿ ಪ್ರಿಯಾಮಾಲಿ ಅಂತ ಹೇಳಿ ಆ ಹುಡುಗಿ ಒಂದು ಸಾಂಗ್ ಹಾಡಿದ್ದಾಳೆ. ಬದ್ರಿ ಪ್ರಸಾದ್ ಅವರು ಒಂದು ಸಾಂಗ್ ಹಾಡಿದ್ದಾರೆ, ರಾಜ್ ಮಾಲಿಕ್ ಅವರು ಒಂದು ಸಾಂಗ್ ಹಾಡಿದ್ದಾರೆ, ಸುಪ್ರಿಯಾ ರಾಮ್ ಅವರು ಒಂದು ಸಾಂಗ್ ಹಾಡಿದ್ದಾರೆ. ಅದ್ಭುತವಾದ ಚಿತ್ರ ಗೀತೆಗಳು ಮೂಡಿ ಬಂದಿದೆ ನಮ್ಮ ಸಿನಿಮಾದಲ್ಲಿ. ಕಂಪ್ಲೀಟ್ಲಿ ಮ್ಯೂಸಿಕಲ್ ಹಿಟ್ ಅನ್ಬೋದು ನಮ್ಮ ಸಿನಿಮಾ. ಆ ರೀತಿ ಒಂದು ಹಾಡುಗಳು ನೀವು ನಿರೀಕ್ಷೆ ಮಾಡ್ಬೋದು ನಮ್ಮ ಜಾಸ್ತಿ ಪ್ರೀತಿ ಚಿತ್ರದಿಂದ.
ಸಾಹಿತ್ಯ
ಸಾಹಿತ್ಯ ಒಟ್ಟು ಐದು ಹಾಡಲ್ಲಿ ಒಂದು ಹಾಡನ್ನು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್. ಉಳಿದಂತೆ ನಾಲ್ಕು ಹಾಡುಗಳನ್ನು ನಾನೇ ಬರೆದಿದ್ದೀನಿ. ಅರುಣ್ ಮಾನವ್ ಲಿರಿಕ್ಸ್.
ಈಗ ಕಾಲದಿಂದ ಕಾಲಕ್ಕೆ ಸಿನಿಮಾ ಟ್ರೆಂಡ್ ಬದಲಾಗ್ತಾ ಹೋಗ್ತಾ ಇದೆ.
ಹೇಳಿ ಸರ್. ಹೌದು ಸರ್.
ಅಂದ್ರೆ ನೀವು ಸೆಟ್ಟೇರಿದ ಸಿನಿಮಾದ ಕಾಲಘಟ್ಟ ಈಗ ರಿಲೀಸ್ ಮಾಡೋಂಥ ಕಾಲಘಟ್ಟಕ್ಕೂ ಹಲವಾರು ಹಲವು ಇದನ್ನ ಕಾಣ್ತಾ ಹೋಗ್ತದೆ ಚಲನ ಚಲನಚಿತ್ರ ಒಂದು ಟ್ರೆಂಡ್ ಅದು.
ಹ್ಞೂ ಹೌದು ಹೌದು
ಆ ನೀವು ಈ- ನಿಮ್ಮ ಕಥಾ ಹಂದರಕ್ಕೂ ಈಗ ರಿಲೀಸ್ ಆಗುವಂತ ಟೈಮಲ್ಲಿರುವಂತಹ ಒಂದು ಟ್ರೆಂಡ್ ಕಥಾ ಹಂದರಕ್ಕೂ ಹೇಗೆ ಹೊಂದಾಣಿಕೆ ಆಗ್ತದೆ?
ಹೌದು ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಪ್ರಶ್ನೆನ ನಾನು ಹಲವಾರು ಸರಿ ಫೇಸ್ ಮಾಡಿದ್ದೀನಿ ನಮ್ಮ ಚಿತ್ರತಂಡದ ಒಳಗಡೆನೆ ಹಲವಾರು ಸರಿ ಫೇಸ್ ಮಾಡಿದ್ದೀನಿ ನಾನು ಈ ಕ್ವಶನ್ನ. ಒಂದು ಕಾಲಕ್ಕೆ ಸರಿ ಹೋಗಂಥ ಕತೆ ಒಂದು ಟೈಮ್ಗೆ ಒಂದು ಟೈಮ್ಗೆ ನಾವು ಮ್ಯಾಚ್ ಮಾಡ್ತೀವಿ ಅನ್ನೋದಾದರೆ ಅದು ಕತೆಗಳು ಕೆಲವಿವೆ. ಸೊ ಇವತ್ತು ನಮ್ಮ ಜಾಸ್ತಿ ಪ್ರೀತಿ ಸಿನಿಮಾ ಏನಿದೆ ಒಂದು ಕಾಲಕ್ಕೆ ಫಿಕ್ಸ್ ಮಾಡಬಹುದಾದಂಥ ಸಿನಿಮಾ ಅಲ್ಲ. ಸೊ ನೀವು ಯಾವುದೇ ಸಮಯದಲ್ಲಿ ಸಿನಿಮಾ ನೋಡಿದ್ರೂ ಆ ಸಮಯಕ್ಕೆ ಪ್ರಸ್ತುತ ಆಗಿರುತ್ತೆ. ಸೊ ಭಾವನೆ ನಾವು ಶತಮಾನದ ಹಿಂದೆ ಹೋದರೂ ಭಾವನೆ ಭಾವನೆ. ಈಗ ನಾವು ಪ್ರೆಸೆಂಟ್ ಡೇಗೆ ಬಂದಾಗ ಕೂಡ ಒಂದು ಭಾವನೆಯ ಒಂದು ವ್ಯಾಲ್ಯೂ ಇದೆಯಲ್ಲ, ಆ ವ್ಯಾಲ್ಯೂ ಕೆಲವು ಕತೆಗಳು ಎಲ್ಲ ಕಾಲಕ್ಕೂ ಸಲ್ತವೆ, ಕೆಲವು ಕತೆಗಳು. ಸೊ ಆ ಒಂದು ಎಲ್ಲ ಕಾಲಕ್ಕೂ ಸಲ್ಲುವಂಥ ಕಥಾಹಂದರ ಇರ್ತಕ್ಕಂಥ ಚಿತ್ರವೇ ನಮ್ಮ ಜಾಸ್ತಿ ಪ್ರೀತಿ. ಇದನ್ನು ಹತ್ತು ವರ್ಷದ ಹಿಂದೆ ನೀವು ನೋಡಿದಿದ್ರೆ ಅವತ್ತು ಪ್ರೆಸೆಂಟೆ, ಇವತ್ತು ನೀವು ನೋಡ್ತೀರ ಜಾಸ್ತಿ ಪ್ರೀತಿ ಇವತ್ತು ಪ್ರೆಸೆಂಟೆ, ಇನ್ನು ಹತ್ತು ವರ್ಷ ಬಿಟ್ಟು ನೆಕ್ಸ್ಟ್ ನೋಡೋದಾದರೆ ಆವತ್ತು ಕೂಡ ಪ್ರೆಸೆಂಟೇ ಜಾಸ್ತಿ ಪ್ರೀತಿ.
ಬಹು ನಿರೀಕ್ಷೆಯಿಂದ ನಾವು ಕಾಯ್ತಿದ್ವಿ, ಯಾವಾಗ ಆಗ್ಬೋದು ಅಂತ.
ಖಂಡಿತ ಹೌದು. ಕನ್ನಡದ ಚಿತ್ರ ರಸಿಕರ ಮನವನ್ನು ಸೂರೆಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಮ್ಮ ಜಾಸ್ತಿ ಪ್ರೀತಿ ಅಂತ ನಮಗೆ ವಿಶ್ವಾಸ ಇದೆ. ತುಂಬ ನಿರೀಕ್ಷೆಗಳು ಕೂಡ ನಾವು ಇಟ್ಕೊಂಡಿದ್ದೀವಿ. ಹಾಗೆಯೇ ಪ್ರೇಕ್ಷಕರು ಕೂಡ ಒಂದು ಸರಿ ಈ ಚಿತ್ರವನ್ನು ನೋಡಿ ನಿಮ್ಮ ಮನಸ್ಸಿಗೆ ಮನರಂಜನೆ ಸಿಗುತ್ತೆ, ಜೊತೆಗೆ ಒಂದು ಒಳ್ಳೆಯ ಸಿನಿಮಾ ನೋಡಿದ್ವಿ ಅನ್ನೋ ತೃಪ್ತಿ ನಿಮಗೆ ಸಿಗುತ್ತೆ. ಆ ಒಂದು ಕಾನ್ಫಿಡೆನ್ಸ್ ಅಂತ ನಮ್ಮಲ್ಲಿದೆ. ಸೊ ಅದು ನಿಮ್ಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ. ಖಂಡಿತ ಕನ್ನಡ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿ, ಒಳ್ಳೆಯ ಚಿತ್ರಗಳನ್ನು ನೋಡಿ ದಯಮಾಡಿ ಥಿಯೇಟರ್ಸಲ್ಲೇ ನೋಡಿ. ನೀವು ಫೇಕ್ ಪ್ಲಾಟ್ಫಾರ್ಮ್ಸಲ್ಲಿ ಸಿನಿಮಾಗಳು ನೋಡಬೇಡಿ, ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ, ಕನ್ನಡ ಸಿನಿಮಾಗಳನ್ನು ಉಳಿಸಿ. ಇದಿಷ್ಟನ್ನು ಕೇಳ್ಕೊತೀವಿ ಎಲ್ಲ ಚಿತ್ರಗಳ ಪರವಾಗಿ.
ಶಿವರಾಮ್ ಅಂತ, ಜಾಸ್ತಿ ಪ್ರೀತಿ ನಿರ್ಮಾಪಕರು. ನಮ್ಮ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಸಹ ಚೆನ್ನಾಗಿದೆ. ಮತ್ತು ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಫ್ಯಾಮ್ಲಿ ಕೂತು ನೋಡೋಂಥ ಸಿನಿಮಾ ಇದು. ಫ್ಯಾಮ್ಲಿ ಕುಂತು ಸಂಸಾರ ಅಂತ ಹೆಸರು ನೋಡೋಂಥ ಸಿನಿಮಾ ಇದು. ಎಲ್ಲರೂ ಬಂದು ನೋಡಿ, ಹರಸಿ ಆಶೀರ್ವದಿಸಿ.
ಈ ಹಿಂದೆ ಯಾವ್ದಾದ್ರು ಚಿತ್ರಗಳು ನಿರ್ಮಾಣ ಮಾಡಿದ್ರ?
ಏ ಇಲ್ಲ ಇಲ್ಲ, ಇದೇ ಮೊದಲನೇ ಸರಿ. ಹೊಸಬ್ರು ಮುಂದೆ ಬರಬೇಕು, ಯಾಕೆ ಹೊಸಬ್ರನ್ನ ಪಾಪ ಮುಂದೆ ಬರೋದು ಬೆಳೆಸ್ಬೇಕು ನಾವು.
ಆ, ಜಾಸ್ತಿ ಪ್ರೀತಿ ಮೂವಿನ ಜಾಸ್ತಿ ಪ್ರೀತಿಯಿಂದ ನಮ್ಮ ಡೈರೆಕ್ಟರು ಅರುಣ್ ಮಾನವ ಸರ್ ಮತ್ತು ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ಮಾಡಿದ್ದಾರೆ. ಆ್ಯಂಡ್ ನಾವು ಕೂಡ ಆ ಒಂದು ನಟನೆಗೆ ಜೀವನ ತುಂಬಿದ್ದೀವಿ. ಆ, ಪ್ರೇಕ್ಷಕರಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗ್ತಾರೆ. ಆ್ಯಂಡ್ ಎಲ್ಲ ಥರ ಜನ್ರೇಷನ್ಗೂ ಸೂಟ್ ಆಗೋ ಥರ ಇದೆ. They will be happy after watching. And ಸಾಹಿತ್ಯ ತುಂಬ ಚೆನ್ನಾಗಿದೆ ಆ್ಯಂಡ್ ಕೊರಿಯೋಗ್ರಫಿ ಚೆನ್ನಾಗಿದೆ, ಅಭಿನಯ ಚೆನ್ನಾಗಿದೆ. ಸೊ ನೀವೆಲ್ಲ ನೋಡಿ ನಮ್ಮನ್ನು ಪ್ರೇರೇಪಿಸಬೇಕು ಮತ್ತು ಆಶೀರ್ವಾದಿಸ್ಬೇಕು, ಬೆಳೆಸಬೇಕು ಅಂತ ಕೇಳ್ಕೊಳ್ತೀವಿ. Thank you. Actually ಇದು ಆಮ್, ಈಗ ನಾನು ಮಾಡ್ತಾ ಇರೋದು ನೈನ್ತ್ ಮೂವಿ. ಜಾಸ್ತಿ ಪ್ರೀತಿ ನಂದು fifth movie. Already experience, but not like too experience. ಕಲಿತಾ ಇದ್ದೀನಿ, ಬೆಳೀತಾ ಇದ್ದೀನಿ. ಸೊ ನೀವೆಲ್ಲ ಅತಿ ಜಾಸ್ತಿ ಪ್ರೀತಿಯಿಂದ ನನ್ನನ್ನು ಬೆಳೆಸಿ, ನಮ್ಮ ತಂಡವನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮುರಳೀರಾಮ್ ಅಂತ ಇಟ್ಟಿದ್ದಾರೆ. ಸೊ ಹೆಸರು ತುಂಬ ಇಷ್ಟ ಆಯಿತು ನಮಗೂ. ಅದು ನನಗೊಬ್ಬನಿಗೆ ಅಂತಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಇನ್ನೂ ಟೀಮಲ್ಲಿ ಏನೂ ಡಿಸ್ಕಸ್ ಮಾಡಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಯಿತು ಹೆಸರು. ಇನ್ನು ಸಿನಿಮಾ ಚೆನ್ನಾಗಿ ಬಂದಿದೆ. ಜಾಸ್ತಿ ಪ್ರೀತಿಯಿಂದ ಜಾಸ್ತಿ ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ಮಾಡಿದ್ದೀವಿ. ಅದಕ್ಕೆ ನಮ್ಮ ಶಿವರಾಮ್ ಸರು, ಡೈರೆಕ್ಟ್ರು ಅರುಣ್ ಮಾನವ್ ಸರು ಮತ್ತು ನಮ್ಮ ಬ್ರದರ್ ರಾಮಂಜಿ ಅಣ್ಣ ಅವರು, ಇವರ ಮುಖಾಂತರ ಸಿನಿಮಾನ ಮಾಡಿದ್ದೀವಿ. ಅವರು ನಮ್ಮ ಮೇಲಿಟ್ಟಿರೋ ನಂಬಿಕೆಗೆ ನ್ಯಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ನಮಸ್ಕಾರ. ಈ ದಿನ ಸರ್ಜಾಪುರ ಗ್ರಾಮ ಸರ್ಜಾಪುರ ಗ್ರಾಮ ಪಂಚಾಯತಿ ಲಿಮಿಟ್ ಸರ್ಜಾಪುರ ಗ್ರಾಮ ಪಂಚಾಯತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಯುವ ಘಟಕ ಆನೇಕಲ್ ತಾಲೂಕು ವತಿಯಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಬಿ ಎನ್ ಜಗದೀಶ್ ಅಣ್ಣನವರು ಅಧ್ಯಕ್ಷತೆಯನ್ನು ಕೊಟ್ಟು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಸುಮಂತ್ ಬಿಲ್ಲವ ರವರು ಮತ್ತು ನಟರಾಜನವರವರು ಎಲ್ಲರೂ ಸಹ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತರ ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ದಿನ ಈ ರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಸಮಾಜಮುಖಿ ಕೆಲಸಗಳನ್ನು ಸಹ ನಾವು ಕೈಗೊಂಡಿದ್ವಿ. ವೃದ್ಧರಿಗೆ ಕಂಬಳಿ ವಿತರಣೆ ಆಗಿರ್ಬೋದು, ಅಥವಾ ಅನಾಥ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗ್ ಮತ್ತು ಸಮವಸ್ತ್ರ ವಿತರಣೆ ಇರ್ಬೋದು. ಅದೇ ರೀತಿಯಾಗಿ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ಸನ್ಮಾನವನ್ನು ಸಹ ಮಾಡಿದ್ದೀವಿ. ಇನ್ನು ಮುಂದೆ ಅತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೊಡ್ತಾ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಾ ಜೈ ಕರ್ನಾಟಕ ಸಂಘಟನೆ ಆನೇಕಲ್ ತಾಲೂಕಲ್ಲಿ ಒಂದು ಉತ್ತಮ ಒಳ್ಳೆಯ ರೀತಿಯಲ್ಲಿ ನಾವು ಸಮಾಜ ಸೇವೆಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನವೀನ್, ಜೈ ಕರ್ನಾಟಕ ಆನೇಕಲ್ ತಾಲೂಕು ಯುವ ಘಟಕ ಅಧ್ಯಕ್ಷರು.